ಯೂಟ್ಯೂಬ್ನ್ಯಾಗ ಎರ್ನಿಂಗ್ಸ್ ಮಾಡೋಕೆ, ದುಡ್ಡು ಮಾಡ್ಬೇಕಂತ ನಾವು ಯೂಟ್ಯೂಬಿಗೆ ಬರ್ತೀವಿ. ಆದ್ರೆ ಒಂದು ಸ್ಮಾಲ್ ಮಿಸ್ಟೇಕ್ ಮಾಡ್ಬಿಡ್ತೀವಿ ಸ್ನೇಹಿತರೆ. ಆ ಮಿಸ್ಟೇಕ್ ಏನು ಮಾಡ್ತೀಪ್ಪ ಅಂದ್ರೆ ರೀ, ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆ ಹಾರ್ದಿಕ ಸ್ವಾಗತ. ಆ ಮಿಸ್ಟೇಕ್ ಏನು ಮಾಡ್ತೀವಿ ಅಂತ ನಾ ಹೇಳೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಹೊಸದಾಗಿ ಬಂದಿದ್ದೀರ, ನಮ್ಮ ಚಾನಲ್ ಮೊದಲು ಏನಂತಾರೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮೊದಲು ಪ್ರೆಸ್ ಮಾಡಿ ಸ್ನೇಹಿತರೆ. ಬರ್ರಿ, ಅದು ಏನಪ್ಪ ಅಂದ್ರೆ ಮಿಸ್ಟೇಕ, ಈಗ ಫಸ್ಟಿಗೆ ಯೂಟ್ಯೂಬ್ ಚಾನಲ್ ಅವ್ರ ಹುರುಪ್ಲೆ ಹುರುಪ್ಲೆ ಓಪನ್ ಮಾಡ್ತೀವಿ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಬಳಿಕ ಒಂದು ಜಿಮೇಲ್ ಅಕೌಂಟ್ ಓಪನ್ ಮಾಡ್ತೀವಿ. ಜಿಮೇಲ್ ಅಕೌಂಟ್ ಓಪನ್ ಮಾಡಿ ಯೂಟ್ಯೂಬ್ ಆ್ಯಪ್ ಆ್ಯಪ್ ಬಂದು ಲಾಗಿನ್ ಆಗಿ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊತೀವಿ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಬಳಿಕ ನಾವು ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ಮತ್ತು ಒಂದು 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 ಮೂರು ದಿನ ಬಿಡ್ತೀವಿ, ನಾಲ್ಕು ದಿನ ಬಿಡ್ತೀವಿ, ಮತ್ತೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ಒಂದು ಮತ್ತೆ ಹದಿನೈದು ದಿನ ಬಿಡ್ತೀವಿ, ಮತ್ತೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ. ಇದೇ ರೀತಿ ವಿಡಿಯೋಗಳು ಹಾಕ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಕ್ತಾ ಹೋದಂತೆ ಮುಂದೆ ಏನು ಮಾಡ್ತೀವಿ, ಏಕದಮ ಅದನ್ನು ಸ್ಟಾಪ್ ಮಾಡಿಬಿಡ್ತೀವಿ. ಯಾಕೆ ಸ್ಟಾಪ್ ಮಾಡ್ತೀವಿ? ಸರಿಯಾಗಿ ವ್ಯೂಸ್ ಬರ್ತಾ ಇಲ್ಲ, ಏನಂತಾರೆ ಸರಿಯಾಗಿ ಇದನ್ನು ಬರ್ತಾ ಇಲ್ಲ, ನಮ್ಮ ವಿಡಿಯೋಗಳು ಯಾರೂ ವೀಕ್ಷಣೆ ಮಾಡ್ತಾ ಇಲ್ಲ ಅಂತ ನಾವು ಸ್ಟಾಪ್ ಮಾಡ್ಬಿಡ್ತೀವಿ. ಅದೇ ನಮ್ದು ಮಿಸ್ಟೇಕ್, ದೊಡ್ಡ ಮಿಸ್ಟೇಕ್ ಮಾಡ್ತಾ ಇರೋದು. ಈಗ ನಾವು ಚಾನಲ್ ಓಪನ್ ಮಾಡಿದ ಬಳಿಕ ಡೈಲಿ ಒಂದು ವಿಡಿಯೋ ಆದ್ರೂ ಆಗ್ತಾ ಹೋಗ ಹೋಗ್ಲೇಬೇಕು ಸ್ನೇಹಿತರೆ. ಯಾಕೆ ಆಗ್ತಾ ಹೋಗ್ಬೇಕಂದ್ರೆ ರೀ, ನಾವು ಎಷ್ಟು ನಮ್ಮ ಚಾನಲ್ ಆ್ಯಕ್ಟಿವ್ ಇರ್ತೀವಿ ಅಷ್ಟು ನಮ್ಮ ಚಾನಲ್ ಏನಂತಾರೆ ಒಂದು ಸ್ವಲ್ಪ ಇಂಪ್ರೂವ್ ಆಗತ್ತೆ. ಈಗ ನಂದೇ ಒಂದು ಉದಾಹರಣೆ ಕೊಡ್ತೀನಿ. ಎರಡು ಸಾವಿರ ಇಪ್ಪತ್ತೆರಡರಾಗ ನಮ್ಮ ಚಾನಲ್ ಓಪನ್ ಮಾಡಿ Uday Uttara Karnataka Vlogs ನಮ್ಮ ಚಾನಲು ಇದೇ ರೀತಿ ಎರಡು ಸಾವಿರ ಇಪ್ಪತ್ತೆರಡರಾಗ ಓಪನ್ ಮಾಡ್ಕೊಂಡಿನಿ. ಓಪನ್ ಮಾಡಿದ ಬಳಿಕ ಸ್ವಲ್ಪ ದಿನ ಆ್ಯಕ್ಟಿವ್ ಆಗಿದ್ದೆ, ಒಂದು two months three months active ಇದ್ದೆ. ಆ್ಯಕ್ಟಿವ್ ಇದ್ದ ಒಂದು ಹದಿನೈದು ದಿವಸಕ್ಕೊಮ್ಮೆ ವಾರಕ್ಕೊಂದು ವಿಡಿಯೋ ಆಗ್ತಾ ಹೋಗ್ತಿ ಹೋಗ್ತಿದ್ದೆ. ಮುಂದೆ ಒಂದು ನಮ್ಮದೊಂದು ವೈಯಕ್ತಿಕ ಪ್ರಾಬ್ಲಮ್ಗಳಿಂದ ನಾ ಅದು ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಮಾಡಿ ಅದು ಸ್ಟಾಪ್ ಮಾಡಿಬಿಟ್ಟೆ. ಸ್ಟಾಪ್ ಮಾಡಿ ಟೂ ಇಯರ್ಸ್ ಬ್ಯಾಕ್ ಓಪನ್ ಮಾಡಿದ್ನಿ. ಓಪನ್ ಮಾಡಿ ಮತ್ತೆ ಪ್ರಾರಂಭ ಮಾಡಿದ್ನಿ. ಈಗ ಒಂದು ಮಾರ್ಚ್ ಇಟ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡಿ ಸ್ನೇಹಿತರೆ, ಸ್ಟಾರ್ಟ್ ಮಾಡಿ. ಅದೇ ನಾನು ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತಾ ಆಗ್ತಾ ಬಂದಿದ್ರೆ ನಮ್ಮ ಚಾನಲ್ ಇಟ್ಟದ್ದು ಎಷ್ಟೋ ಗ್ರೋ ಆಕಿತ್ತು. ಈಗ ನನಗೆ ಯಾ ಭಾಳ ಅಂದರೆ ಒಂದು ಎರಡು ನೂರ ಎಂಬತ್ತೈದು ಎಂಬತ್ತೇಳರ ತನಕ ನಮ್ಗೆ ಇದನ್ನ ಅದಾರ ಸಬ್ಸ್ಕ್ರೈಬರ್ಸ್ ಅದಾರ. ಅಕಸ್ಮಾತ್ ನಾವು ಕಂಟಿನ್ಯೂ ವಿಡಿಯೋಗಳು ಆಗ್ತಾ ಬಂದಿದ್ರೆ ಇಷ್ಟೊತ್ತಿಗೆ ನಾವು ಎಷ್ಟೋ ಸಬ್ಸ್ಕ್ರೈಬರ್ ಆಗ್ತಿದ್ರು. ನಮಗೆ ಕೆಲಸದ ಅವಸರದಿಂದ ಏನಪ್ಪ ಡೈಲಿ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಅವಾಗ ಏನು ಮಾಡ್ಬೇಕಂದ್ರೆ ಸ್ನೇಹಿತರೆ, ಡೈಲಿ ವಿಡಿಯೋ ಮಾಡ ಹಾಕ ಹಾಕೋಕ್ಕಾಗಲಿದ್ರು ನಾವು ವಾರದಾಗ ಒಂದು ಅಥವಾ ಎರಡು ಇಲ್ವಾ ಮೂರು ಈ ರೀತಿ ಮಾಡ್ತಾ ಹೋಗ್ಬೇಕು ಸ್ನೇಹಿತರೆ. ಇದರಿಂದಾದರೂ ಒಂದು ಸ್ವಲ್ಪ ನಾವು ಆ್ಯಕ್ಟಿವ್ ಇದ್ದ ಇರ್ತೀವಿ ನಾವು. ಈಗ ಪ್ರತಿಯೊಬ್ಬರಿಗೂ ಏನೋ ಒಂದು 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 ಗುರಿ ಮಾಡ್ಬೇಕಪ್ಪ, ಒಂದು ಗುರಿ ಮುಟ್ಟಬೇಕಂತ ಈ ಯೂಟ್ಯೂಬ್ ಹೆಜ್ಜೆ ಹಾಕ್ತೀವಿ. ಆ ಹೆಜ್ಜೆ ಹಾಕಿದ ಬಳಿಕ ನಾವು ಎಷ್ಟು ಆ್ಯಕ್ಟಿವ್ ಇರ್ತೀವಿ ಅಷ್ಟು ನಮ್ಮ ಚಾನಲ್ ಗ್ರೋ ಆಗುತ್ತೆ ಸ್ನೇಹಿತರೆ. ಈಗ ನಾವು ಹೇಳ್ಬೇಕಂದ್ರೆ ರೀ, ಈಗ ನಾವು ಯಾವುದೇ ಯಾವುದೇ ಕೆಲಸ ಮಾಡಿದ್ರು ನಮ್ಮ ಆ್ಯಕ್ಟಿವ್ನೆಸ್ ಭಾರಿ ಇಂಪಾರ್ಟೆಂಟ್ ರೀ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಹೇಳ್ತೀನಿ, ನಾವು ಎಷ್ಟು ಹುರುಪಿನಿಂದ ನಾವು ಎಂಥ ಚಾನಲ್ ಓಪನ್ ಮಾಡಿರ್ತೀವಿ ಅದೇ ಹುರುಪನ್ನ ನಾವು ಕಾಯಮ ಒಂದು ಗುರಿ ಮುಟ್ಟೂರು ಕೂಡ ಆ ಹುರುಪನ್ನ ಯಾವಾಗಲೂ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಸ್ನೇಹಿತರೆ. ಈಗ ಏನಪ್ಪ ನಮ್ಗೆ ಸಬ್ಸ್ಕ್ರೈಬರ್ ಆಗಲಿಲ್ಲ, ನಮ್ಗೆ ವ್ಯೂಸ್ ಬರಲಿಲ್ಲ, ನಮಗೆ ಸರಿಯಾಗಿ ಒಂದು ಇದನ್ನು ಬರ್ತಾ ಇಲ್ಲ, ಏನಂತರ ಸರಿಯಾಗಿ ವೀಕ್ಷಣೆ ಆಗ್ತಾ ಇಲ್ಲ ಅಂತಂದ್ರೆ ನಾವು ಯಾವಾಗಲೂ ವೀಕ್ ಆಗಬಾರ್ದು. ಆ ವೀಕ್ ಆದಕ್ಕೆ ನಾವು ಏನು ಮಾಡ್ತೀವಿ, ಬಿಟ್ಟು ಬಿಡ್ತೀವಿ ಅದನ್ನು.
ಏನು ಬೇಜಾರು ಮಾಡ್ಕೊಂಡು ಏನಪ್ಪ ವ್ಯೂಸ್ ಬರ್ತಾ ಇಲ್ಲ, ಸುಮ್ಮನೆ ಬ್ಯಾಡ ಬಿಡು, ಸುಮ್ಮನೆ ಮತ್ತೆ ಸುಮ್ಮನೆ ಟೈಮ್ ವೇಸ್ಟ್ ಆಕತಿ, ಅದ ನಂತರ ಟೈಮ್ ವೇಸ್ಟ್ ಮಾಡ್ಕೊಂಡು ವಿಡಿಯೋ ಮಾಡಬೇಕು, ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು, ಅಪ್ಲೋಡ್ ಮಾಡಿದ ಬಳಿಕ ಮತ್ತು ಅದು ವಿಡಿಯೋ ಓಡಲಿಲ್ಲ ಅಂದ್ರೆ ಮತ್ತು ನಮ್ಗೆ ಇದನ್ನ ಆಕತಿ, ಬೇಡ ಬೇಡಪ್ಪ ಬಿಟ್ಬಿಡ್ತೀವಿ. ಮತ್ತು ಒಂದು ವಿಡಿಯೋಗೆ ನಾವು ಯಾವ ರೀತಿ ವಿಡಿಯೋ ಮಾಡ್ತೀವಿ ಅದು ಮೇನ್ ಇಂಪಾರ್ಟೆಂಟ್. ಮತ್ತು ವಿಡಿಯೋ ಮಾಡಿದ ಬಳಿಕ ಅದಕ್ಕೆ ನಾವು ಯಾವ ರೀತಿ ಟಬ್ನೀರು ಕೊಡ್ತೀವಿ ಅದು ಇಂಪಾರ್ಟೆಂಟ್ ರೀ. ಮತ್ತು ಅದು ಟಬ್ನೀರು ಕೊಟ್ಟ ಬಳಿಕ ಪ್ರತಿಯೊಂದಕ್ಕೂ ಹ್ಯಾಶ್ಟ್ಯಾಗ್ಗಳು ಹ್ಯಾಶ್ಟ್ಯಾಗ್ಗಳು ಯಾವ ರೀತಿ ಹಾಕ್ತೀವಿ ಮತ್ತು ಕೀವರ್ಡ್ಸ್ ಯಾವ ರೀತಿ ಹಾಕ್ತೀವಿ ಅದು ವೆರಿ ವೆರಿ ಇಂಪಾರ್ಟೆಂಟ್ ಹೇಳ್ಬೇಕು ಸ್ನೇಹಿತರೆ. ನಾವು ಕೀವರ್ಡ್ಸ್ ಯಾವ ರೀತಿ ಹಾಕಿರ್ತೀವಿ ಆ ಕೀವರ್ಡ್ಸ್ಗಳು ಹ್ಯಾಶ್ಟ್ಯಾಗ್ಗಳು ನಮ್ಮ ವಿಡಿಯೋ ಏನೈತಿ ಪ್ರತಿಯೊಬ್ಬರಿಗೂ ಮುಟ್ಟಕ್ಕೆ ಒಂದು ಒಂದು ಇದನ್ನ ಹಾಕತ್ತಿ, ಹೆಲ್ಪ್ ಮಾಡ್ತೈತಿ ಹೆಲ್ಪ್ ಮಾಡ್ತೈತೆ ಸ್ನೇಹಿತರೆ. ಈಗ ಉದಾಹರಣೆ ಕೊಡ್ತೀನಿ. ಈಗ ನಾವು ಒಂದು ಕುಕ್ಕಿಂಗ್ ವಿಡಿಯೋ ಮಾಡ್ತಿದ್ರೆ ಒಂದು ಹೇಳ್ಬೇಕಂದ್ರೆ ಈಗ ಜೋಳದ ರೊಟ್ಟಿ ನಮ್ಮ ಉತ್ತರ ಕನ್ನಡ ಭಾಗದಾಗ ಅದು ಭಾರಿ ಫೇಮಸ್. ಈಗ ಜೋಳದ ರೊಟ್ಟಿ ಬಗ್ಗೆ ಒಂದು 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 ಕುಕ್ಕಿಂಗ್ ವಿಡಿಯೋ ಮಾಡಿದ್ರೆ ಜೋಳದ ರೊಟ್ಟಿ ನಾವು ಏನಂತ ಟೈಟಲ್ ಹಾಕೋದು, ಜೋಳದ ರೊಟ್ಟಿ ಮಾಡುವ ವಿಧಾನ, ಜೋಳದ ರೊಟ್ಟಿ ಮಾಡುವ ವಿಧಾನ ಅಂತ ಒಂದು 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 ಟೈಟಲ್ ಹಾಕಿದ್ವಿ ಅಂದ್ರೆ ಅದ್ರ ಕೀವರ್ಡ್ಸ್ ಏನೈತಿ ಅದೇ ಹಾಕ್ಬೇಕು ಸ್ನೇಹಿತರೆ. ಈಗ ಸರ್ಚಿಂಗ್ದಾಗ ಹೋಗ್ರಿ ಯೂಟ್ಯೂಬ್ದಾಗ, ಅಲ್ಲಿ ಜೋಳದ ರೊಟ್ಟಿ ಮಾಡುವ ವಿಧಾನ ಅಂತಂದ್ರೆ ಸಾಕಷ್ಟು ಕೀವರ್ಡ್ಸ್ ಇದನ್ನ ಸಿಗ್ತಾವೆ. ಮತ್ತು ರ್ಯಾಪಿಡ್ ಟ್ಯಾಕ್ಸ್ ಅಂತ ಒಂದು ಇದು ಬರ್ತೀವಿ ವೆಬ್ಸೈಟ್ ಸ್ನೇಹಿತರೆ, ಅಲ್ಲಿ ನೀವು ಹೋದ್ರಂದ್ರೆ ನೀವು ಅಲ್ಲಿ ಹೋಗಿ ಜೋಳ ರೊಟ್ಟಿ ಮಾಡುವ ವಿಧಾನ ನೀವು ಏನು ಇದನ್ನ ಕೊಟ್ಟಿರ್ತೀರಿ, ಟೈಟಲ್ ಕೊಟ್ಟಿರ್ತೀರಿ, ಅದೇ ಟೈಟಲ್ನು ಅಲ್ಲಿ ಹಾಕಿದ್ರಂದ್ರೆ ಸಾಕಷ್ಟು ಕೀವರ್ಡ್ಸ್ ಸಿಗ್ತಾವೆ. ಮತ್ತು ಅದೇ ಕೀವರ್ಡ್ಸ್ಗಳನ್ನ ನಾವು ಹ್ಯಾಶ್ಟ್ಯಾಗ್ ಮಾಡಿ ಹಾಕೋಬೋದು ಸ್ನೇಹಿತರೆ. ಹ್ಯಾಶ್ಟ್ಯಾಗ ಮತ್ತು ಇದನ್ನ ಬರುತ್ತೆ ಯಾವಾಗ ಇದು ಇವೇನು ಮಾಡ್ತಾವೆ ನಮ್ಮ ಚಾನಲ್ ಗ್ರೋ ಹಾಕ ಭಾರಿ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಹೇಳ್ತೀನಿ, ನೀವು ಯಾವ ರೀತಿ ಹುರುಪದಿಂದ ಒಂದು ಜಿಮೇಲ್ ಅಕೌಂಟ್ ಓಪನ್ ಮಾಡಿ ನೀವು ಅದು ಚಾನಲ್ ಕ್ರಿಯೇಟ್ ಮಾಡಿರ್ತೀರಲ್ಲ, ಅದೇ ರೀತಿ ನೀವು ಹುರುಪಿನಿಂದ ಆ ಹುಮ್ಮಸ್ಸು ಹುರುಪು ಶಾಶ್ವತ ಇಟ್ಕೊಳ್ಳೋ ಸ್ನೇಹಿತರೆ. ಒಂದು ನಮ್ಮ ಚಾನಲ್ ಅಂದಾಗ ಒಂದು ರೀತಿ ಒಂದು ಗುರಿ ಮುಟ್ತೈತೆ ಸ್ನೇಹಿತರೆ ಅಂತ ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ ಸ್ನೇಹಿತರೆ.